ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Umesh. ನಿನ್ನೆ ಶನಿವಾರ ಸಂಜೆ 8 ಗಂಟೆನಲ್ಲಿ ದೆಹಲಿಯ ರೈಲ್ವೆ ನಿಲ್ದಾಣದಲ್ಲಿ ಒಂದು ಮೇಜರ್ ಟ್ರಾಜಿಡಿ ಆಗಿದೆ, ಸ್ಟ್ಯಾಂಪೇಡ್. ಬಹುತೇಕ 18 ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಅದರಲ್ಲಿ 14 ಜನ ಮಹಿಳೆಯರು, ಇಬ್ಬರು ಮಕ್ಕಳು. Very very tragic incident, very very unfortunate. Platform 14 ಮತ್ತು 15ರಲ್ಲಿ ನಡೆದಿರುವಂತಹ ಘಟನೆ. ಬಹುತೇಕ ತುಂಬಾ ಜನ ಅಲ್ಲಿದ್ದವರು ಮಹಾಕುಂಭ ಮೇಳಕ್ಕೆ ಹೋಗೋದಕ್ಕೆ ಪ್ರಯಾಗ್ರಾಜ್ಗೆ ಹೊರಟಿದ್ದವರು. ಹಾಗಾದ್ರೆ ಏನಾಯ್ತು ಅಂತ ಸುಮ್ಮನೆ ನೋಡ್ತಾ ಹೋಗೋಣ. ನೋಡಿ, ಪ್ಲಾಟ್ಫಾರ್ಮ್ 14, 15ರಲ್ಲಿ 3 ಟ್ರೈನ್ಗಳು ಬರೋದಿತ್ತು. ಒಂದು ಸ್ವತಂತ್ರ ಸೇನಾನಿ ಎಕ್ಸ್ಪ್ರೆಸ್ಸು, ಭುವನೇಶ್ವರ್ ರಾಜಧಾನಿ ಎಕ್ಸ್ಪ್ರೆಸ್ಸು ಮತ್ತು ಮತ್ತೊಂದು ಪ್ರಯಾಗ್ರಾಜ್ ಎಕ್ಸ್ಪ್ರೆಸ್. ಇದು ಮೂರೂ ಬರಬೇಕಾಗಿತ್ತು. ಅದರಲ್ಲಿ 2 ಟ್ರೈನ್ಗಳು there was a delay in arriving of the train. Swatantra Senani express ಮತ್ತು ಭುವನೇಶ್ವರ್ ರಾಜಧಾನಿ ಎಕ್ಸ್ಪ್ರೆಸ್ ಡಿಲೇ ಆಗ್ಬಿಟ್ಟಿದೆ. ತುಂಬಾ ಜನ ಪ್ಲಾಟ್ಫಾರ್ಮ್ ಅಲ್ಲಿ ಸೇರಿದ್ದಾರೆ. ಕ್ಷಣ ಕ್ಷಣಕ್ಕೂ ಜನಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಡಿವೋಟೀಸ್ಗಳು ಜಯಘೋಷವನ್ನ ಕೂಗ್ತಾ ಇದ್ದಾರೆ. ಮಹಾಕುಂಭ ಮೇಳಕ್ಕೆ ಹೋಗೋರು ತುಂಬಾ ಜನ ಅಲ್ಲಿ ನಿಂತಿದ್ದಾರೆ. ಆ ಸಮಯದಲ್ಲಿ ಪ್ರಯಾಗರಾಜ್ ಎಕ್ಸ್ಪ್ರೆಸ್ ಬರಬೇಕಾಗಿತ್ತಲ್ಲ, ಅದು ಬೇರೊಂದು ಪ್ಲಾಟ್ಫಾರ್ಮ್ಗೆ ಶಿಫ್ಟ್ ಆಗಿದೆ ಅನ್ನೋ ಅನೌನ್ಸ್ಮೆಂಟ್ ಬಂದ್ಬಿಡುತ್ತೆ. ಆ ತಕ್ಷಣ ಜನ ಮ್ಯಾಸಿವ್ ರಶ್ ಆಗ್ಬಿಟ್ಟಿದೆ. ಜನ ಒಂದೇ ಸಮ ಒಂದು ಪ್ಲಾಟ್ಫಾರ್ಮ್ ಇಂದ ಇನ್ನೊಂದು ಪ್ಲಾಟ್ಫಾರ್ಮ್ಗೆ ಹೋಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಒಂದು ನ್ಯಾರೋ ಫುಟ್ ಬ್ರಿಡ್ಜ್, ತುಂಬಾ ಸಣ್ಣ ಬ್ರಿಡ್ಜ್ ಅದು, ಅದರಲ್ಲಿ ತುಂಬಾ ಜನ ಹೋಗ್ಲಿಕ್ಕೆ ಆಗಿಲ್ಲ, ಸ್ಲಿಪ್ ಆಗಿದ್ದಾರೆ ಜನ. ಒಬ್ರು ಬಿದ್ದ ತಕ್ಷಣ ಅವ್ರ ಮೇಲೆ ಮತ್ತೊಬ್ರು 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 ಬಿದ್ದು ಸಾಕಷ್ಟು ಜನ ಅಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಇಮಿಡಿಯೇಟ್ ಆಗಿ ಸ್ಟ್ಯಾಂಪೇಡ್ ಶುರುವಾಗ್ಬಿಟ್ಟಿದೆ. ಅಲ್ಲಿ ಕ್ರೌಡ್ ಮ್ಯಾನೇಜ್ಮೆಂಟ್ಗೆ ಅಡಿಷನಲ್ ಸೆಕ್ಯೂರಿಟೀಸ್ ಇರಲಿಲ್ಲ, ಪೊಲೀಸರು ಸಾಕಷ್ಟು ಇರಲಿಲ್ಲ, ಬ್ಯಾರಿಕೇಡ್ಗಳು ಹಾಕಿರ್ಲಿಲ್ಲ. ಅಲ್ಲಿ ಜೊತೆಗೆ ಇಡೀ ಆ ರೈಲ್ವೆ ಇಲಾಖೆ ಅಲ್ಲಿ ಅಷ್ಟು ಜನ ಬರ್ತಾರೆ ಆ ಪ್ಲಾಟ್ಫಾರ್ಮ್ ಅಲ್ಲಿ, ಸಡನ್ ಆಗಲ್ಲ ಸರ್ಜ್ ಆಗತ್ತೆ ಅನ್ನೋದು ಒಂದು ಐಡಿಯಾ ಕೂಡ ಅವ್ರಿಗಿರ್ಲಿಲ್ಲ. ಎಮರ್ಜೆನ್ಸಿ ಎಕ್ಸಿಟ್ಸ್ ಗಳು ಅಲ್ಲಿ ಸಾಕಷ್ಟು ಇರ್ಲಿಲ್ಲ. Narrow staircase, narrow foot bridge, ಇದೆಲ್ಲ ಇನ್ಫ್ಲಕ್ಸ್ ಆಫ್ ಜನಗಳನ್ನ ತಡ್ಕೊಳಕ್ ಆಗಿಲ್ಲ. ಹಾಗಾಗಿ ಸಾಕಷ್ಟು ಜನ ಪ್ರಾಣ ಕಳ್ಕೊಂಡಿದ್ದಾರೆ. Most unfortunate incidents. ಆ ಜೊತೆಗೆ ಅಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ರಲ್ಲ, ಅದರಲ್ಲಿ ಕ್ಲಾರಿಟಿ ಇರಲಿಲ್ಲ, ಒಂದಷ್ಟು ಕನ್ಫ್ಯೂಷನ್ ಇತ್ತು, ಒಂದಷ್ಟು ಪ್ಯಾನಿಕ್ ಕ್ರಿಯೇಟ್ ಆಯ್ತು ಅಂತ ಹೇಳಿ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ಸ್ ಗಳು ಹೇಳ್ತಾ ಇದ್ದೆ. ಜನ ಒಬ್ರನ್ನೊಬ್ರು ಮೇಲೆ ತಳ್ತಾ ಇದ್ದಾರೆ, ಹೆಂಗಸರು ಮಕ್ಕಳುಗಳಿಗೆ ಅಲ್ಲಿ ತಡಿಯಕ್ಕಾಗಿಲ್ಲ. ಹಾಗಾಗಿ ಸಾಕಷ್ಟು ಜನ ಅಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ನೋಡಿ, ಆ ತಕ್ಷಣ ಯಾವಾಗ ಈ ಇನ್ಸಿಡೆಂಟ್ ಆಯ್ತು, ತಕ್ಷಣ ಅಲ್ಲಿ ರೈಲ್ವೆ ಪ್ಲಾಟ್ಫಾರ್ಮ್ ಇದ್ದಂತಹ ಕೂಲಿಗಳು, ಪೋರ್ಟರ್ಸ್ಗಳು ತಕ್ಷಣ ಆಕ್ಷನ್ ಇಳಿದಿದ್ದಾರೆ. ಇಮಿಡಿಯೇಟ್ಲಿ ಅವರು ಸಾಕಷ್ಟು ಜೀವಗಳನ್ನ ಉಳಿಸಿದ್ದಾರೆ. ಆ ರೈಲ್ವೆ ಪ್ಲಾಟ್ಫಾರ್ಮ್ ಇಂದ ಅವ್ರುಗಳನ್ನ ಎತ್ಕೊಂಡು ಪಕ್ಕಕ್ಕೆ ಕಳಿಸ್ತಾ ಇದ್ದಾರೆ. ಬಟ್ ಐ ವಿಟ್ನೆಸಸ್ ಕೂಡ ಅಲ್ಲಿದ್ದವರು, they started pulling the individuals out of the crowd. ಹಾಗಾಗಿ ಸಾಕಷ್ಟು ಜನರ ಪ್ರಾಣ ಉಳಿದಿದೆ. ಬಟ್ ಆಂಬುಲೆನ್ಸಸ್ ಮತ್ತು ಮೆಡಿಕಲ್ ಟೀಮು ಲೇಟ್ ಆಗಿ ಬಂದಿದೆ ಅಂತ ಹೇಳಿ ಇನಿಷಿಯಲ್ ರಿಪೋರ್ಟ್ಸ್ ಗಳು ಹೇಳ್ತಾ ಇದೆ. ಸೊ ಹಾಗಾಗಿ ಪ್ರಾಣ ಕಳ್ಕೊತಾ ಇದ್ದವ್ರನ್ನ, ನೊಂದವ್ರನ್ನ ಅಲ್ಲಿಂದ ಕ್ಯಾರಿ ಮಾಡೋದು ತುಂಬಾ ಕಷ್ಟ ಆಯ್ತು ಅಂತ ಹೇಳಿ ಲೋಕಲ್ ಪೊಲೀಸರು ಮತ್ತೆ ರೈಲ್ವೆ ಸ್ಟಾಫ್ಗಳು ಇಮಿಡಿಯೇಟ್ ಆಗಿ ಅಲ್ಲಿ ಜನಗಳ ಸಹಾಯಕ್ಕೆ ಬಂದಿದ್ದಾರೆ. ಬಟ್ ಆ ನಂತರ ಗವರ್ನಮೆಂಟ್ ಆಫೀಸಸ್ ಗಳಿಂದ ಅಫಿಷಿಯಲ್ ರೆಸ್ಪಾನ್ಸಸ್ ಬರೋದಕ್ಕೆ ಶುರುವಾಗಿದೆ. ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವರು ಅದಕ್ಕೆ ಸಂತಾಪವನ್ನು ಸೂಚಿಸಿದ್ದಾರೆ. ರೈಲ್ವೆ ಮಿನಿಸ್ಟರ್ ಅಶ್ವಿನಿ ವೈಷ್ಣವ್ ಇಮಿಡಿಯೇಟ್ ಆಗಿ ಹೈ ಲೆವೆಲ್ ಎನ್ಕ್ವೈರಿ ಮಾಡಬೇಕು ಅಂತ ಹೇಳಿ ರೈಲ್ವೆ ಇಲಾಖೆಗೆ ಆದೇಶ ಮಾಡಿದ್ದಾರೆ. ಆ ನಂತರ ಸತ್ತವ್ರಿಗೆ 10 ಲಕ್ಷ ಕಾಂಪನ್ಸೇಷನ್, ನೊಂದವ್ರಿಗೆ 2 ಲಕ್ಷ compensation, all these things is going on. Opposition ಲೀಡರ್ಸ್ಗಳು criticise ಮಾಡಿದ್ದಾರೆ ಪುವರ್ ಪ್ಲಾನಿಂಗ್ ಮತ್ತು ರೈಲ್ವೆ ಮಿಸ್ಮ್ಯಾನೇಜ್ಮೆಂಟ್ ಹೇಳಿ. ಇವೆಲ್ಲವೂ ರಾಜಕೀಯಗಳು. ಆದ್ರೆ ಬಿಡಿ, ಇದು this is what happened yesterday. ಆದ್ರೆ ಈ ಇಡೀ ಘಟನೆಯಿಂದ ನಾವ್ ಏನ್ ಕಲಿಬೇಕು, ನಾವು ಮುಂದೆ ಅದನ್ನ ಈ ತರ ಘಟನೆಗಳು ಆಗದೇ ಇರೋ ಹಾಗೆ ಏನ್ ಮಾಡಬೇಕು ಅಂತ ಹೇಳಿ, ಒಂದು ಬೆಟರ್ ಕ್ರೌಡ್ ಮ್ಯಾನೇಜ್ಮೆಂಟ್, ಜಾಸ್ತಿ ಸೆಕ್ಯೂರಿಟಿ ಫೋರ್ಸಸ್ ಗಳನ್ನ ಹಾಕಬೇಕು, ಬ್ಯಾರಿಯರ್ಸ್ ಗಳನ್ನ ಹಾಕಬೇಕು, regulated entry and exit points ಗಳು ರೈಲ್ವೆ ಸ್ಟೇಷನ್ಗಳಲ್ಲಿ ಸಾಕಷ್ಟು ಇರಬೇಕು. ದೆಹಲಿ ರೈಲ್ವೆ ಸ್ಟೇಷನ್ ಅಲ್ಲಿ ಅದು ಇರಲಿಲ್ಲ ಅಂತ ಹೇಳಿ ಇನಿಷಿಯಲ್ ಇನ್ವೆಸ್ಟಿಗೇಷನ್ಸ್ ಹೇಳ್ತಾ ಇದೆ. ಜೊತೆಗೆ ನಮ್ಮ ಟ್ರೈನ್ ಶೆಡ್ಯೂಲಿಂಗ್ ಇದೆಯಲ್ಲ, ಆ ಟ್ರೈನ್ ಶೆಡ್ಯೂಲಿಂಗ್ ಅನ್ನು ಸಾಕಷ್ಟು ನಾವು ಇಂಪ್ರೂವ್ ಮಾಡ್ಕೋಬೇಕು. ಸ್ಟ್ಯಾಗರ್ಡ್ ಡಿಪಾರ್ಚರ್ ಇರಬೇಕು, ಓವರ್ ಕ್ರೌಡಿಂಗ್ ಆಗದೆ ಇರೋ ತರ ಸ್ಟ್ಯಾಗರ್ಡ್ ಡಿಪಾರ್ಚರಿಂಗ್ ಸಿಸ್ಟಮ್ ನಮ್ಮಲ್ಲಿ ಇನ್ನೂ ಚಾಲು ಆಗಬೇಕು. ಜೊತೆಗೆ ಕ್ಲಿಯರ್ ಕಮ್ಯುನಿಕೇಶನ್ ಇರಬೇಕು, ಅನೌನ್ಸ್ಮೆಂಟ್ಗಳು ಕ್ಲಿಯರ್ ಆಗಿರ್ಬೇಕು, ಜನಗಳು ಎಲ್ಲಿ ಜಾಸ್ತಿ ಇದ್ದಾರೆ, ಯಾರಿಗೆ ಯಾವ ರೀತಿಯ ಕಮ್ಯುನಿಕೇಶನ್ ಆದ್ರೆ ಯಾವ ರೀತಿಯ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಲಾಸ್ಟ್ ಮಿನಿಟ್ ಅಲ್ಲಿ ಪ್ಲಾಟ್ಫಾರ್ಮ್ ನ ಚೇಂಜ್ ಮಾಡುವಂತಹ ಒಂದು ವ್ಯವಸ್ಥೆ ಇರಬಾರ್ದು, ಆವಾಗ ಪ್ಯಾನಿಕ್ಗಳು ಕ್ರಿಯೇಟ್ ಆಗುತ್ತೆ. ಜೊತೆಗೆ ಅಪ್ಗ್ರೇಡೆಡ್ ಇನ್ಫ್ರಾಸ್ಟ್ರಕ್ಚರ್ ಇರಬೇಕು. ರೈಲ್ವೆ ಸಿಸ್ಟಮ್ಸ್ಗಳು ನಮ್ದು ಫುಟ್ ಬ್ರಿಡ್ಜ್ ಇರ್ಬೋದು, ಅಥವಾ ಸ್ಟೇರ್ ಕೇಸ್ಗಳಿರ್ಬೋದು, ಅಥವಾ ಅಡಿಷನಲ್ ಎಕ್ಸಿಟ್ಸ್ಗಳು, ಎಂಟ್ರಿ ಪಾಯಿಂಟ್ಸ್ಗಳಿರ್ಬೋದು, ಇವೆಲ್ಲವೂ ಬಾಟಲ್ ನೆಕ್ಸ್ ಗಳನ್ನ ಅವಾಯ್ಡ್ ಮಾಡುತ್ತೆ. ಜೊತೆಗೆ ಎಮರ್ಜೆನ್ಸಿ ರೆಸ್ಪಾನ್ಸ್ ತಕ್ಷಣ ಇರಬೇಕು. ಏನಾದ್ರು ಸಣ್ಣ ಇನ್ಸಿಡೆಂಟ್ ಆದ್ರೆ ಇಮಿಡಿಯೇಟ್ ಆಗಿ ಮೆಡಿಕಲ್ ಸ್ಟಾಫ್ಗಳು ಅಲ್ಲಿಗೆ ಬರಬೇಕು. ಈ ಬಾರಿ ಮೆಡಿಕಲ್ ಸ್ಟಾಫ್ಗಳು ಬಂದದ್ದು ತಡವಾಯಿತು ಅಂತ ಹೇಳಿ ರಿಪೋರ್ಟ್ಸ್ಗಳು ಹೇಳ್ತಾ ಇದೆ. So we should be better equipped with medical teams and faster rescue operations. ಒಟ್ಟಾರೆ ಈ ತರ ಕ್ರೌಡ್ ಮ್ಯಾನೇಜ್ಮೆಂಟ್ ಮಾಡದೆ ಈ ತರ ಇನ್ಸಿಡೆಂಟ್ ಆದಾಗ ತುಂಬಾ ನಷ್ಟ ಅನುಭವಿಸಬೇಕಾಗತ್ತೆ. ಮಹಾಕುಂಭಮೇಳ ಇನ್ನೂ ಬರ್ತಾ ಇದೆ. 26ನೇ ತಾರೀಕು ಮಹಾಶಿವರಾತ್ರಿ ಇದೆ. ಕೋಟ್ಯಾಂತರ ಜನ ಮಹಾಕುಂಭ ಮೇಳಕ್ಕೆ ಹೋಗ್ತಾರೆ. ಮಹಾಕುಂಭ ಮೇಳಕ್ಕೆ ಹೋಗೋ ಜನಗಳೆಲ್ಲ ಬಹುತೇಕರು ದೆಹಲಿಯಿಂದ ಹೋಗ್ತಾರೆ, ಇಲ್ಲಾಂದ್ರೆ ಪಾಟ್ನಾಯಿಂದ ಹೋಗ್ತಾರೆ, ಇಲ್ಲಾಂದ್ರೆ ನೇರವಾಗಿ ಪ್ರಯಾಗರಾಜು ಅಥವಾ ವಾರಣಾಸಿ ಅಥವಾ ಅಯೋಧ್ಯೆ, ಹೀಗೆ ಬೇರೆ ಬೇರೆ ರೈಲ್ವೆ ಸ್ಟೇಷನ್ಸ್ಗಳಲ್ಲಿ ಹೋಗಿ ಅಲ್ಲಿಂದ ಪ್ರಯಾಗರಾಜ್ ಹೋಗುವಂತ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಓವರ್ ಆಲ್ ಈ ಎಲ್ಲ ರೈಲ್ವೆ ಸ್ಟೇಷನ್ಸ್ಗಳಲ್ಲಿ ಇನ್ಫ್ರಾಸ್ಟ್ರಕ್ಚರ್ಸ್ ಕರೆಕ್ಟ್ ಆಗಿರ್ಬೇಕು, ಕ್ರೌಡ್ ಮ್ಯಾನೇಜ್ಮೆಂಟ್ ಕರೆಕ್ಟ್ ಆಗಿರ್ಬೇಕು, ಎಮರ್ಜೆನ್ಸಿ ಪ್ರಿಪೇರ್ಡ್ನೆಸ್ ಇರಬೇಕು. ಆಗ ಮಾತ್ರ ಈ ರೀತಿಯ ಅವಘಡಗಳನ್ನ ನಾವು ತಡೆಯೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ Dhatri Creations ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.